ಅತ್ತೆಯ ಸಹಾಯದಿಂದ ಬಡ ಸೊಸೆ Anamika spicy chicken biryani ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾಳೆ. ಅನಾಮಿಕಳ ಅದೃಷ್ಟ ಚೆನ್ನಾಗಿದ್ದರಿಂದ ಅವಳು ಶುರು ಮಾಡಿದ spicy chicken biryani ವ್ಯಾಪಾರ ದುಡ್ಡಿನ ಜೊತೆ ಒಳ್ಳೆ ಹೆಸರು ಕೂಡ ಸಂಪಾದಿಸಿಕೊಡುತ್ತೆ. ಅತ್ತೆ ಮಾವಂದಿರ ಜೊತೆ, ಗಂಡ ಮಕ್ಕಳ ಜೊತೆ ಮಣ್ಣಿನ ಮನೆಯಲ್ಲಿ ಯಾವ ತೊಂದರೆಯೂ ಇಲ್ಲದೆ ಅನಾಮಿಕಳ ಜೀವನ ಸಂತೋಷವಾಗಿ ಸಾಗುತ್ತಾ ಇರುವಾಗ ಅಸೂಯೆ ಪಡುವ ವಾಸಂತಿಯ ರೂಪದಲ್ಲಿ ಸಮಸ್ಯೆ ಬರುತ್ತದೆ ಎಂದು ತಿಳಿಯದ Anamika ಒಂದು ದಿನ ವಾಸಂತಿಯ ಜೊತೆ ಹೀಗೆ ಮಾತನಾಡುತ್ತಾ ಇರುತ್ತಾಳೆ. ಏನೇ Anamika, ಈಗ ನಿನ್ನ ಜೀವನ ಚೆನ್ನಾಗಿರೋ ಹಾಗಿದೆ. ಹೌದೇ ವಾಸಂತಿ, ಆ ದೇವ್ರು ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಕರುಣಿಸಿದ್ದಾನೆ. ನನ್ ಜೊತೆ ಘಮ್ ಅಂತ ಸ್ಪೈಸಿ biryani ವ್ಯಾಪಾರನ ಮಾಡಿಸಿದ್ದಾನೆ. ಅದು ಈಗ ಚೆನ್ನಾಗಿ ಸಾಗ್ತಾ ಇದೆ, ನಾಲ್ಕು ದುಡ್ಡು ಸಂಪಾದಿಸಿ ಕೊಡ್ತಾ ಇದೆ, ಅದ್ರ ಜೊತೆಗೆ ಕುಟುಂಬನ ಪೋಷಿಸ್ತಾ ಇದ್ದೀನಿ. ಈಗ ನಾನು ನಿನ್ನ ಹತ್ರಕ್ಕೆ ಏನಕ್ಕೆ ಬಂದಿದ್ದೀನಿ ಗೊತ್ತಾ? ನನ್ನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ಯಾ ಇಲ್ವಾ ಯಾವ್ದಾದ್ರು ಕೆಲ್ಸದ ಮೇಲೆ ಹೋಗ್ತಾ ನನ್ನನ್ ಮಾತಾಡ್ಸ್ಬೇಕು ಅಂತ ಬಂದೆ ಅಷ್ಟೇನಾ ಎಂದು Anamika ಅನ್ನುತ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಕಿಚ್ಚಿಡೋದಕ್ ಬಂದಿದ್ದಾಳೆ ಸೊಸೆ. ಅತ್ತೆ, ಇವಳು ವಾಸಂತಿ, ಕಿಚ್ಚಿಡೋದಕ್ಕೆ ಇವಳು ಕತ್ತೆ ಅಲ್ಲ. ಅಸೂಯೆ ಈರ್ಷೆ ಅನ್ನೋದು ಇವಳತ್ರ ಇಲ್ಲ, ಅದು ಕಾಣಿಸೋದಿಲ್ಲ. ಹೌದು ಕಣೆ ಸೊಸೆ, ಒಳ್ಳೆತನದ ಮುಸುಕು ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಹೇಳು? ವಾಸಂತಿ, ನಮ್ಮ ಅತ್ತೆ ಮಾತನ್ನೇನು ಹಚ್ಕೋಬೇಡ, ಏನೋ ಸ್ವಲ್ಪ ವಯಸ್ಸಾದಳಲ್ಲ, ಅವ್ರಿಗಿರೋ ಅನುಭವದಿಂದ ಹಾಗಂತಾರೆ ಅಷ್ಟೇ ಹೊರತು ನಮ್ಮ ಅತ್ತೆ ಮನಸ್ಸು ಬಂಗಾರ. ಅಯ್ಯೋ Anamika, ಶಾರದಾ ಚಿಕ್ಕಿ ಮನಸ್ಸೇನೋ ನಂಗೊತ್ತಿಲ್ವಾ? ನಿನಗಿಂತ ಮೊದಲು ಈ ಊರಿಗೆ ಸೊಸೆಯಾಗಿ ಬಂದವಳು ನಾನು. ನಿನಗಿಂತ ಮೊದಲು ಬಸ್ ಸ್ಟ್ಯಾಂಡ್ ಹತ್ರ ಹೋಟೆಲ್ ಇಟ್ಟು ವ್ಯಾಪಾರ ಮಾಡ್ತಾ ಇದ್ದವಳಲ್ವಾ? ಈ ಊರಿಗೆ ನೀನು ಯಾವಾಗಾದ್ರೂ ಬಂದಿದ್ದು ನಮ್ಗೇನಕ್ಕೆ? ನೀ ಯಾವ ಹೋಟೆಲ್ ಇಟ್ಕೊಂಡ್ರೆ ನಮ್ಗೇನಕ್ಕೆ ವಾಸಂತಿ? ಮೊದಲು ನನ್ ಮನೆಗೆ ಏನಕ್ಕೆ ಬಂದಿದ್ದೆ ಹೇಳು. ನಾವಂದ್ರೆ ನಿಂಗೆ ಇಷ್ಟವಿಲ್ಲಲ್ಲ ಅಂತವಳು ನೀನೇ ಈ ದಿನ ನಮ್ಮನೆಗೆ ಬಂದಿದೀಯ ಅಂದ್ರೆ ಖಚಿತವಾಗಿ ಅದು ಕಿಚ್ಚಿಡೋದಕ್ಕೆ ಇರ್ಬೇಕು. ನನ್ಗೆ ಅರ್ಥವಾಗ್ತಾ ಇದೆ ನೋಡು ಶಾರದಾ ಚಿಕ್ಕಿ, ನೀವು ದೊಡ್ಡವರು, ನೀವೇನಂದ್ರು ನನ್ಗೆ ಕೋಪ ಬರಲ್ಲ. ಯಾಕಂದ್ರೆ ನಾನು ಕಿಚ್ಚಿಡೋದಕ್ಕೆ ಬಂದಿಲ್ಲ, ಚಿಟಿಕಕ್ಕಾಗಿ ಬಂದಿದ್ದೆ. ಆ ಚುಟುಕ ಏನು ಅಂತ ಹೇಳಿದ್ರೆ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ, ನನ್ ಹೋಟೆಲ್ನ ಕಾಪಾಡ್ಕೋತೀನಿ. ಚುಟ್ಕನಾ? ಅಂತದ್ದೇನು ಇಲ್ಲ ವಾಸಂತಿ, ಮೊದಲು ನೀನು ಹೊರಗೆ ಹೊರಡು. ಸೊಸೆ ನೀನು ಬಂದ್ಬಿಡು, ಚಿಕನ್ ಕಟ್ ಮಾಡ್ಬೇಕು, ರೈಸ್ ಮಾಡ್ಕೋಬೇಕು, ಬಹಳ ಕೆಲ್ಸವಿದೆ ನಮಗೆ. ಸರಿ ಅತ್ತೆ. ನಿಜ ಹೇಳೆ ವಾಸಂತಿ, ನೀನು ಚುಟ್ಕಕ್ಕಾಗಿ ಬಂದಿದ್ಯಾ? ಹೌದು Anamika, ನನ್ ಹೋಟೆಲ್ ವ್ಯಾಪಾರ ಮುಚ್ಚೋಗೋದಕ್ಕೆ ಬಂದಿದೆ. ಎಲ್ರೂ ನಿನ್ ಹತ್ರನೇ ಬರ್ತಾ ಇದಾರೆ, ನೀನು ಕೊಡುವ ಸ್ಪೈಸಿ ಬಿರಿಯಾನಿನೇ ತಿಂತಾರೆ, ನೀನು ಹೇಳ್ದಷ್ಟು ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ. ನಿಜಕ್ಕೂ ಅದು ಹೇಗೆ? ಆ ಚುಟುಕ ಏನು ಅಂತ ತಿಳ್ಕೋಬೇಕು ಅಂತ ನಾನ್ ಬಂದೆ Anamika ಎಂದು ವಾಸಂತಿ ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ಹೀಗಂತಾಳೆ, ನಾನ್ ಹೇಳಿದ್ನಲ್ಲ ಸೊಸೆ, ಹಾವಿಗೆ ಕೋರೆನಲ್ಲಿ ವಿಷವಿರುತ್ತೆ, ಈ ವಸಂತಿಗೆ ಮೈಯೆಲ್ಲ ವಿಷನೇ ಸೊಸೆ. ನಾನ್ ಹೇಳಿಲ್ವಾ ಕಿಚ್ಚಿಡೋದಕ್ಕೆ ಬಂದಿದ್ದಾಳೆ ಅಂತ? ಈಗ ಚುಟುಕ ಅಂತಾಳೆ, ಅದ್ರಿಂದನೇ ಕಿಚ್ಚಿಡ್ತಾಳೆ. ಚುಟುಕ ಇಲ್ದೇ ಇದ್ರೆ ಏನ್ ಮಾಯ ಮಾಡ್ತಾ ಇದೆಯೋ ಅದಾದ್ರೂ ಹೇಳೆ.
ನೋಡಿ ವಾಸಂತಿ, ನಾನು ಯಾವ ವಿಧವಾದ ಮಾಯ ಮಾಡ್ತಾ ಇಲ್ಲ, ಮಾತು ಹೇಳ್ತಾ ಇಲ್ಲ. ಏನೋ ಆ ದೇವ್ರು ನನ್ಗೆ ಕೊಟ್ಟ ಗಮ್ಮಂತ ಅಡ್ಗೆ ಮಾಡುವ ಶಕ್ತಿನ ನಂಬ್ಕೊಂಡಿದ್ದೀನಿ. ಸ್ಪೈಸಿ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀನಿ, ಈಗ ಸಕ್ಸಸ್ ಆಗ್ತಾ ಇದ್ದೀನಿ. ನಿನ್ನ ಮಾತನ್ನು ನಾನ್ ನಂಬಲ್ಲ Anamika, ನೀನೇನೋ ಮುಚ್ಚಿಡ್ತಾ ಇದೀಯಾ. ನಾನಿಟ್ಟ ದೊಡ್ಡ ಹೋಟೆಲ್ನ ಬೇಡ ಅಂತ ಜನ ನಿನ್ನ ಹತ್ರನೇ ಬಂದು ನೀನು ಮಾಡುವ ಸ್ಪೈಸಿ ಚಿಕನ್ ಬಿರಿಯಾನಿ ತಿಂತಾ ಇದ್ದಾರೆ ಅಂದ್ರೆ ಏನೇ ಅದು ಅರ್ಥ? ನಿನ್ನ ಹೋಟೆಲಲ್ಲಿ ಕೆಟ್ಟದಾಗಿರುತ್ತೆ ಊಟ ಅಂತ ಅರ್ಥ. ಇನ್ ಹೋಗಮ್ಮ, ರಹಸ್ಯವೇನು ಅಂತ ತಿಳಿದೆ ನಾನು ಇಲ್ಲಿಂದ ಹೋಗಲ್ಲ Anamika. ನೀನೀಗೆ ಮಾತಿಂದ ಹೇಳಿದ್ರೆ ಎಲ್ಲಿ ಕೇಳ್ತೀಯೇ ನಿನ್ನನ್ನ ಎಂದು ಶಾರದಾ ವಾಸಂತಿಯ ಕೈಗಳನ್ನು ಹಿಡಿದುಕೊಂಡು ಮುಂದಕ್ಕೆ ದೊಬ್ಬುತ್ತಾಳೆ. ವಾಸಂತಿ ಕೋಪದಿಂದ ನೋಡುತ್ತಾ, ನನ್ನನ್ನೇ ಹೊರಗ್ ದಪ್ತಿಯ ಶಾರದಾ ಚಿಕ್ಕಿ, ನಿಮ್ಮ ಅಂತ್ಯ ನೋಡ್ತೀನಿ. ನೀವು ಇಟ್ಕೊಂಡ ಸ್ಪೈಸಿ ಚಿಕನ್ ಬಿರಿಯಾನಿ ವ್ಯಾಪಾರನೇ ಇಲ್ಲ ಅಂತ ಮಾಡಿಸ್ತೀನಿ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ವಾಸಂತಿಯ ಮಾತನ್ನು ಹಚ್ಚಿಕೊಳ್ಳದೆ ಒಬ್ಬರು ರೈಸ್ ಮಾಡ್ತಾ ಇದ್ರೆ ಮತ್ತೊಬ್ಬರು ಚಿಕನ್ ಮಾಡ್ತಾ ಇರ್ತಾರೆ. ಹಾಗೆ ಮಧ್ಯಾಹ್ನವಾಗುತ್ತದೆ. ದಿನದ ಹಾಗೆ ಆ ದಿನ ಕೂಡ ಸ್ಪೈಸಿ ಚಿಕನ್ ಬಿರಿಯಾನಿ ರೆಡಿ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾರೆ. Anamika ಕೈಯಿಂದ ತಯಾರು ಮಾಡಿದ ಸ್ಪೈಸಿ ಚಿಕನ್ ಬಿರಿಯಾನಿಗೆ ಅಭ್ಯಾಸ ಪಟ್ಟವರೆಲ್ಲ ಬಂದು ತಿಂತಾ ಇರ್ತಾರೆ. ಪ್ರಸಾದನಿಗೆ ದುಡ್ಡು ಕೊಡ್ತಾ ಇರ್ತಾರೆ. ಸರಿಯಾಗಿ ಆಗಲೇ ವಾಸಂತಿ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಆಫೀಸ್ಗೆ ಹೋಗುತ್ತಾಳೆ. ಅಲ್ಲಿ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇರುವ ಆಫೀಸರ್ ಅರವಿಂದನ್ನ ಭೇಟಿಯಾಗ್ತಾಳೆ. ನಮಸ್ತೆ ಸರ್, ನನ್ನ ಹೆಸರು ವಾಸಂತಿ, ಅತ್ತೆ ಸೊಸೆಯರ ಮೇಲೆ ಫಿರ್ಯಾದಿ ಕೊಡ್ಬೇಕು ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ ವಾಸಂತಿ ಅವರೇ, ಇದು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್, ಇಲ್ಲಿ ಅತ್ತೆ ಸೊಸೆಯರ ಫಿರ್ಯಾದಿ ತಗೊಳ್ಳೋದಿಲ್ಲ. ನೀವು ಹೋಗಿ ನಿಮ್ಮ ಹತ್ತಿರವಿರುವ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡಿ. ಅಲ್ಲಿ ಅವರು ಅತ್ತೆ ಸೊಸೆಯರ ವಿಷಯ ನೋಡ್ಕೋತಾರೆ. ಅವರನ್ನ ಸ್ಟೇಷನ್ಗೆ ಕರೆಸಿ ತಕ್ಕ ವಿಧವಾದ ಕೌನ್ಸಿಲಿಂಗ್ ಕೊಡ್ತಾರೆ. ಇನ್ನೊಂದ್ಸಲ ನಿಮ್ಗೆ ತೊಂದರೆ ಕೊಡದ ಹಾಗೆ ಅತ್ತೆ ಸೊಸೆಯರು ಕೂಡ ಇರ್ತಾರೆ. ಅಯ್ಯೋ ಸರ್, ಅತ್ತೆ ಸೊಸೆಯರು ನನಗೆ ತೊಂದರೆ ಕೊಡ್ತಾ ಇಲ್ಲ ಸರ್, ಜನರೆಲ್ಲರಿಗೆ ಕಷ್ಟ ಕೊಡ್ತಾ ಇದ್ದಾರೆ. ಅದೇ ವಾಸಂತಿ ಅವರೇ, ನಾನು ನಿಮ್ಮ ಹತ್ರವಿರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂದೆಲ್ಲ ವಿವರವಾಗಿ ಹೇಳಿ, ಎಲ್ಲ ಅವರೇ ನೋಡ್ಕೋತಾರೆ. ಸರ್, ನಾನು ಹೇಳ್ತಾ ಇರೋದು, ನಾವಿರ್ತಾ ಇರುವ ಏರಿಯಾದಲ್ಲಿರುವ ಅತ್ತೆ ಸೊಸೆಯರು ಯಾವಾಗ್ಲೂ ಗಲಾಟೆ ಮಾಡ್ತಾ ಬೈಕ್ ಅಂತ ನಮ್ಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡ್ತಾ ಇರುವ ಅತ್ತೆ ಸೊಸೆಯರ ಬಗ್ಗೆ ಅಲ್ಲ. ಮತ್ತೆ ಏನಾದ್ರೂ ಟಿವಿ ಸೀರಿಯಲ್ ಬಗ್ಗೆನಾ? ಟಿವಿ ಸೀರಿಯಲ್ ಕೂಡ ಅಲ್ಲ ಸರ್, ಕಲಬೆರಕೆ ಫುಡ್ ಮಾರ್ತಾ ಜನರ ಆರೋಗ್ಯದ ಜೊತೆ ಆಟವಾಡ್ತಾ ಇರುವ ಅತ್ತೆ ಸೊಸೆಯರ ಬಗ್ಗೆ ಫಿರ್ಯಾದಿ ಮಾಡ್ಬೇಕು ಅಂತ ಬಂದೆ. ಏನು ಕಲಬೆರಕೆ ಮಾರ್ತಾ ಇದ್ದಾರಾ? ಏನು, ಯಾರು, ಯಾವಾಗಿಂದ ಹೇಳಿ? ಯಾರು ಈ ಕಲಬೆರಕೆ ಫುಡ್ ಮಾರ್ತಾ ಇದ್ದಾರೆ? ಅವ್ರು ಎಲ್ಲಿರ್ತಾರೆ? ಅವ್ರು ಮಾರ್ತಾ ಇರುವ ಫುಡ್ ತಿಂದು ಎಷ್ಟು ಜನ ಸತ್ತು ಹೋಗಿದ್ದಾರೆ? ಎಷ್ಟು ಜನ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ? ಈಗ ಅವರು ಯಾವ ಹಾಸ್ಪಿಟಲ್ ಇದ್ದಾರೆ ಹೇಳಿ ವಾಸಂತಿ ಅವರೇ. ಈಗಲೇ ಹೋಗಿ ಅವ್ರ ಹೋಟೆಲ್ಗೆ ಚೆಕ್ ಮಾಡ್ತೀನಿ. ನೀವು ಹೇಳಿದ ಹಾಗೆ ಕಲಬೆರಕೆ ಇದ್ರೆ ಖಚಿತವಾಗಿ ಎಂದು ಅರವಿಂದನ ಮಾತು ಪೂರ್ತಿಯಾಗುವ ಮೊದಲೇ ವಾಸಂತಿ ಮಾತಿನ ಮಧ್ಯದಲ್ಲಿ ಸೇರ್ಕೊಂಡು, ಆ ಅತ್ತೆ ಸೊಸೆಯರನ್ನ ಖಚಿತವಾಗಿ ನೇಣು ಶಿಕ್ಷೆ ಹಾಕಿ ಸರ್, ಹೆಂಗಸ್ರಲ್ವಾ, ಸ್ವಲ್ಪವೂ ಕರುಣೆ ದಯೆ ತೋರಿಸಬೇಡಿ.
ನಾನು ಕೊಡಬೇಕಾದ ಫಿರ್ಯಾದಿ ಕೊಟ್ಟಿದ್ದೀನಿ, ಇನ್ನು ನೀವು ಮಾಡಬೇಕಾದ ಕೆಲಸ ಮಾಡಿ ಎಂದು ಅರವಿಂದನಿಗೆ ಶಾರದಾ ಅನಾಮಿಕರು ಮಾಡುತ್ತಾ ಇರುವ spicy chicken biryani ಬಗ್ಗೆ ಹೇಳ್ತಾಳೆ. ಅರವಿಂದನಿಗೆ ನಿಜವಾಗಿಯೂ ಕೋಪ ಬರುತ್ತೆ. ಈ ಕಲಬೆರಕನ ಅಡ್ಡವಾಗಿ ತೊಲಗಿಸೋದಕ್ಕೆ ನಾವಿಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ ವಾಸಂತಿಯವರೇ. ತಪ್ಪಿತಸ್ಥರು ಯಾರಾದ್ರೂ ಎಂತವರಾದ್ರೂ ಬಿಡೋದಿಲ್ಲ. ಎಂತಹ ರೆಕಮೆಂಡೇಶನ್ ಅನ್ನು ನಾನು ಹಚ್ಕೊಳ್ಳಲ್ಲ ಎಂದು ಹೇಳಿ ಅರವಿಂದ್ ಅಲ್ಲಿಂದ ಹೊರಡುತ್ತಾನೆ. ವಾಸಂತಿ ವ್ಯಂಗ್ಯವಾಗಿ ನಗುತ್ತಾ, ಶಾರದಾ ಚಿಕ್ಕಿ, ನನ್ನನ್ನ ಹೊರಗೆ ದಬ್ಬಿದೆ ಅಲ್ವಾ? ಈಗ ನೋಡು, ಎಲ್ರ ಮುಂದೆ ನಿಮ್ಮ ಮರ್ಯಾದೆ ಎಲ್ಲ ಹೋಗುತ್ತೆ. ಫುಡ್ ಸೇಫ್ಟಿ ಆಫೀಸರ್ ಅರವಿಂದ್ ಅವರು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಪರ್ಮಿಷನ್ ಇಲ್ಲ ಅಂತ ಕಲಬೆರಕೆ ಅಂತ ನಿಮ್ಮ ವ್ಯಾಪಾರವನ್ನ ಮುಚ್ಚಿಬಿಡ್ತಾರೆ. ನಿಮಗೆ ಗಲ್ಲು ಶಿಕ್ಷೆ ಬರುತ್ತೆ. ನಾನು ಹ್ಯಾಪಿಯಾಗಿರ್ತೀನಿ ಎಂದು ಹೇಳಿ ಅಲ್ಲಿಂದ ಆಟೋದಲ್ಲಿ ಸ್ಪೈಸಿ ಅತ್ತೆ ಸೊಸೆಯರ biryani ಮಾರ್ತಾ ಇರುವ ಜಾಗಕ್ಕೆ ಹೊರಡುತ್ತಾಳೆ. ಅತ್ತೆ ಸೊಸೆಯರು spicy chicken biryani ಮಾರ್ತಾ ಇರ್ತಾರೆ. ಅರವಿಂದ್ ಒಂದು ಆಫೀಸರ್ ಹಾಗಲ್ಲದೆ biryani ತಿನ್ನಲಿಕ್ಕೆ ಬಂದ ಜನದ ಹಾಗೆ ಪ್ರಸಾದ್ ಹತ್ರ ಬರ್ತಾನೆ. ಎಷ್ಟು ಯಜಮಾನ್ರೆ? ಸಿಂಗಲ್ biryani ಆದ್ರೆ 100 ರೂಪಾಯಿ ಸ್ವಾಮಿ, ಡಬಲ್ ಆದ್ರೆ 200. ಹೇಳಿ ಸ್ವಾಮಿ, ನಿಮ್ಗೆ ಯಾವ್ದು ಬೇಕು? ಸಿಂಗಲ್ ಬೇಕಾ ಡಬಲ್ ಬೇಕಾ? ನೀವು ತಿನ್ಬೇಕು ಅಂದ್ರೆ ಸಿಂಗಲ್ ತಗೊಳ್ಳಿ ಸ್ವಾಮಿ. ಮನೆ ಹತ್ರ ಇರುವ ಮೇಡಮ್ ಮಕ್ಕಳಿಗಾದ್ರೆ ಡಬಲ್ ತಗೊಳ್ಳಿ. ನಾಲ್ವರು ಹೊಟ್ಟೆ ತುಂಬಾ ತಿನ್ಬಹುದು, ಎಂತಹ ಕಷ್ಟನೂ ಇರೋದಿಲ್ಲ. ಮೊದಲು ಸಿಂಗಲ್ ಕೊಡಿ ಯಜಮಾನ್ರೆ, ನಾನು ತಿಂದು ನೋಡ್ತೀನಿ, ಅದು ಹಿಡಿಸಿದ್ರೆ ಆಗ ಡಬಲ್ ತಗೊಂಡು ಹೋಗ್ತೀನಿ. ತಗೊಳ್ಳಿ 100 ರೂಪಾಯಿ ಎಂದು ಹೇಳಿ ಅರವಿಂದ್ ದುಡ್ಡು ಕೊಡುತ್ತಾನೆ. ಪ್ರಸಾದ್ ದುಡ್ಡನ್ನು ತೆಗೆದುಕೊಂಡು, ಶಾರದಾ, ಈ ಸ್ವಾಮಿಯವರಿಗೆ single plate spicy chicken biryani ಕೊಡು. ಸರಿ ಕಣ್ರಿ ಎಂದು ಹೇಳಿ ಶಾರದಾ ಒಂದು ಪ್ಲೇಟ್ ಅಲ್ಲಿ ಸ್ಪೈಸಿ ಚಿಕನ್ ಬಿರಿಯಾನಿಯನ್ನೇ ಹಾಕಿ ಕೊಡುತ್ತಾಳೆ. ಅರವಿಂದ್ ಅಲ್ಲಿ spicy chicken biryani ತಿಂತಾ ಇರುವ ಮತ್ತೊಂದು ವ್ಯಕ್ತಿ ಜೊತೆ ಮಾತಾಡ್ತಾ ಇರ್ತಾನೆ. ಅವನು ಹೇಳಿದ ಮಾತು ಅರವಿಂದನಿಗೆ ಹಿಡಿಸುತ್ತದೆ. ಅತ್ತೆ ಸೊಸೆಯರು ಮಾರುತ್ತಾ ಇರುವ spicy chicken biryani ಕೂಡ ಹಿಡಿಸುತ್ತೆ. ಅದರಲ್ಲಿ ಯಾವ ರೀತಿಯ ಕಲಬೆರಕೆ ಕೂಡ ಇಲ್ಲವೆಂದು ಅರ್ಥವಾಗುತ್ತೆ. ಇನ್ನು ವಾಸಂತಿ ಕೂತ್ಕೊಂಡ ಆಟೋ ಅತ್ತೆ ಸೊಸೆಯರ ಸ್ಪೈಸಿ ಚಿಕನ್ ವ್ಯಾಪಾರಕ್ಕೆ ಸ್ವಲ್ಪ ದೂರದಲ್ಲಿ ನಿಲ್ಲುತ್ತೆ. ಶಾರದಾ ಅನಾಮಿಕಳ ಜೊತೆ ನಗುತ್ತಾ ಮಾತನಾಡುತ್ತಾ ಇರುವ ಅರವಿಂದ್ ನೋಡಿ ಶಾಕ್ ಆಗುತ್ತಾಳೆ. ಅತ್ತೆ ಸೊಸೆಯರು ದುಡ್ಡು ಕೊಟ್ಟು ಆಫೀಸರ್ನ ಕೊಂಡ್ಕೊಂಡಿರ್ತಾಳೆ. ಆಫೀಸರ್ನ ಕೂಡ ಗಟ್ಟಿಯಾಗಿ ಕೇಳ್ತೀನಿ, ಈಗ್ಲೇ ಹೋಗಿ ಆಫೀಸರ್ನ ಬೈತೀನಿ ಎಂದು ಆಟೋದಿಂದ ಇಳಿದು ಗಬಗಬ ಅರವಿಂದ್ ಹತ್ರ ಬರ್ತಾಳೆ. ಎಷ್ಟಕ್ಕೆ ಮಾರಾಟವಾದ್ರಿ ಸರ್ ಎಂದು ವಾಸಂತಿ ಅನ್ನುತ್ತಲೇ ಕೋಪದಿಂದ ಅರವಿಂದ್ ವಾಸಂತಿಯನ್ನು ನೋಡಿ, ಇಲ್ಲಿ ನೋಡಿ ವಾಸಂತಿಯವರೇ, ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡಿ. ನೀವು ಹೇಳಿದ ಹಾಗೆ ಇಲ್ಲಿ ಎಂತಹ ಅತ್ತೆ ಸೊಸೆರು ಎಂತಹ ಕಲಬೆರಕೆ ಫುಡ್ ವ್ಯಾಪಾರ ಮಾಡ್ತಾ ಇಲ್ಲ. ಎಲ್ಲ ವಿಧದಿಂದ ಉತ್ತಮವಾದ ಸಾಮಗ್ರಿನೇ ಉಪಯೋಗಿಸ್ತಾ ಇದ್ದಾರೆ. ಇಲ್ಲಿ ನೋಡಮ್ಮ ವಾಸಂತಿ, ನಾನು ಫುಡ್ ವ್ಯಾಪಾರ ಮಾಡ್ತಾ ಇದ್ದೀನಿ ಹೊರತು ಕಲಬೆರಕೆ ಫುಡ್ ಅಲ್ಲ. ಉತ್ತಮವಾದ ಸಾಮಗ್ರಿನೇ ಹಾಕಿ ಮಾಡ್ತಾ ಇದ್ದೀವಿ. ನಾನು ನಂಬೋದಿಲ್ಲ, ನೀವು ಮಾರಾಟವಾಗಿದ್ದೀರಿ ಸರ್. ನಿಮ್ ಮೇಲೆ ನಾನು ಪೊಲೀಸ್ ಸ್ಟೇಷನ್ ನಲ್ಲಿ ಫಿರ್ಯಾದಿ ಕೊಡ್ತೀನಿ. ಅಷ್ಟು ಶ್ರಮ ನಿಮ್ಗೇನಕ್ಕೆ ಹೇಳಿ?
ನಾನು ನಿಮ್ಮನ್ನ ಹತ್ರವಿದ್ದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ. ನನ್ನನ್ನ ಬೈದದ್ದಕ್ಕೆ ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಏನು ಅಂದ್ರೆ, Anamika ಇಲ್ಲಿ ಸ್ಪೈಸಿ ಚಿಕನ್ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೂಡ ತಗೊಂಡಿದ್ದಾಳೆ ಎಂದು ಹೇಳಿ ವಾಸಂತಿ ಕೈಗಳಿಗೆ ಸಂಕೋಲೆ ಹಾಕುತ್ತಾನೆ ಅರವಿಂದ್. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ನಗುತ್ತಾರೆ. ವಾಸಂತಿ ಜೈಲ್ಗೆ ಹೋಗುತ್ತಾಳೆ. ಆ ದಿನದಿಂದ ಮತ್ತಷ್ಟು ಹೆಚ್ಚಾಗಿ ಜನರು ಬರಲಿಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಸೊಸೆಯರ spicy chicken biryani ವ್ಯಾಪಾರ ಮತ್ತಷ್ಟು ಜೋರಾಗಿ ನಡೆಯುತ್ತಾ ಇರುತ್ತದೆ. ಹೀಗೆ ಆ ಅತ್ತೆ ಸೊಸೆಯರು ಆನಂದದಿಂದ ಜೀವಿಸುತ್ತಾ ಇರ್ತಾರೆ. ಸಮಯ ರಾತ್ರಿ 11 ದಾಟಿರುತ್ತೆ. ಪಟ್ಟಣದಲ್ಲಿ ತನ್ನ ಮನೆಯಲ್ಲಿ ಪ್ರಶಾಂತವಾಗಿ ಮಲಗಿದ್ದ ರಮೇಶನ ಹತ್ರಕ್ಕೆ ಐಸ್ ಕ್ರೀಮ್ ದೋಸೆ ತೆಗೆದುಕೊಂಡು ಎಷ್ಟೋ ಸಂತೋಷದಿಂದ Anamika ಬರುತ್ತಾಳೆ. ರಮೇಶನಿಗೆ Anamika ಎರಡನೇ ಹೆಂಡತಿ. ರಾಮ್, ರಾಮ್, ಎದ್ದೇಳು ರಾಮ್, ನಿನಗಾಗಿ ಸ್ಪೆಷಲ್ ದೋಸೆ ತಗೊಂಡ್ಬಂದಿದ್ದೀನಿ, ಏಳು ರಾಮ್ ಎಂದು ಬಲವಂತವಾಗಿ ರಮೇಶ್ನನ್ನ ನಿದ್ರೆಯಿಂದ ಎಬ್ಬಿಸುತ್ತಾಳೆ. ರಮೇಶ್ ನಿದ್ದೆ ಮಬ್ಬಿನಿಂದ ಕೂತ್ಕೊಂಡು, ಅನು, ನಾನ್ ತುಂಬಾ ಸುಸ್ತಾಗಿದ್ದೀನಿ, ಮಲ್ಕೋತೀನಿ ಪ್ಲೀಸ್, ನನಗೆ ಎಂತಹ ದೋಸೆನೂ ಬೇಡ. ಹಾಗನ್ಬೇಡ ರಾಮ್, ನಾನು ಎಷ್ಟೋ ಕಷ್ಟಪಟ್ಟು ನಿನಗಾಗಿ ಮಾಡಿದ್ದೀನಿ ರಾಮ್, ಟೇಸ್ಟ್ ಮಾಡು, ಒಂದಂದ್ರೆ ಒಂದೇ, ಒಂದು ಐಸ್ ಕ್ರೀಮ್ ದೋಸೆ ತಿಂದು ಮಲ್ಕೋ. What, ice cream dosa ಮಾಡಿದ್ಯಾ? ಎಸ್ ರಾಮ್, ಸಮಯಕ್ಕೆ ಮನೆಯಲ್ಲಿ ಏನೂ ಇರ್ಲಿಲ್ಲ, ನನಗೆ ಹಸಿವಾಗಿತ್ತು, ಆರ್ಡರ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ರೆ ಬುಕ್ ಆಗ್ತಾ ಇರ್ಲಿಲ್ಲ. ಫ್ರಿಡ್ಜ್ ಅಲ್ಲಿ ದೋಸೆ ಹಿಟ್ಟು ಐಸ್ ಕ್ರೀಮ್ ಎರಡು ಕಾಣಿಸ್ತು, ಇನ್ನೇನಕ್ಕೆ ತಡ ಅಂತ ಎರಡನ್ನೂ ಮಿಕ್ಸ್ ಮಾಡ್ದೆ, ಐಸ್ ಕ್ರೀಮ್ ದೋಸೆ ರೆಡಿ ಆಯ್ತು. ಅಷ್ಟೇ ನಾನು? ಹೌದು ರಾಮ್, ಐಸ್ ಕ್ರೀಮ್ ದೋಸೆ ತುಂಬಾ ಚೆನ್ನಾಗಿದೆ ರಾಮ್, ನಾನು ತಿಂದು ನೋಡ್ದೆ, ನೀನು ಕೂಡ ತಿನ್ನು, ಖಚಿತವಾಗಿ ನಿಂಗ್ ಕೂಡ ಹಿಡಿಸುತ್ತೆ ಎಂದು ಹೇಳುತ್ತಲೇ ರಮೇಶ್ Anamika ತನಗಾಗಿ ಮಾಡಿ ತಂದ ಐಸ್ ಕ್ರೀಮ್ ದೋಸೆಯನ್ನು ತಿನ್ನುತ್ತಾನೆ. ಅವನಿಗೆ ಅದು ತುಂಬಾ ಹಿಡಿಸುತ್ತದೆ. ಅವನಿಗೆ ನಿದ್ದೆ ಮಬ್ಬು ಪೂರ್ತಿಯಾಗಿ ಹೋಗುತ್ತೆ. ಇನ್ನು Anamika ರಮೇಶ್ ಇಬ್ಬರು ಬೆಡ್ ಮೇಲೆ ಕೂತ್ಕೊಂಡು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಮಕ್ಕಳು ಹರೀಶ್ ಭವ್ಯರ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಏನ್ ಮಾಡ್ಲೇನೋ, ಎಷ್ಟು ಬೇಡಿಕೊಂಡ್ರು ಮಕ್ಕಳನ್ನು ನಮ್ಮ ಹತ್ರಕ್ಕೆ ಕಳ್ಸಲ್ಲ ಅಂತ ಅಮ್ಮ ಅಂತಾಳೆ. ಅಪೂರ್ವ ಸತ್ತು ಹೋಗ್ತಾ ತನ್ನ ಕೈಯಲ್ಲಿ ಇಟ್ಟಿದ್ದಾಳೆ ಅಂತ ಅಮ್ಮ ನಿನಗೆ ವಹಿಸ್ತಾ ಇಲ್ಲ. ಹಾಗಂತ ನೀನಂದ್ರೆ ನಂಬಿಕೆ ಇಲ್ಲ ಅಂತಲ್ಲ Anamika. ಹರೀಶ್ ಭವ್ಯರಿಗೆ ನಾನು ಚಿಕ್ಕಮ್ಮನೇ ಆಗಿರ್ಬೋದು, ಆದ್ರೆ ಅಮ್ಮನ ಪ್ರೇಮನ ಹಂಚ್ತಾ ಇದ್ದೀನಲ್ಲ ರಾಮ್, ಇನ್ನೂ ನನ್ನ ಮೇಲೆ ಅತ್ತೆಗೆ ನಂಬಿಕೆ ಬರ್ತಾ ಇಲ್ವಾ? ನಮ್ಮ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನೀನ್ ಅಳ್ತೀಯ, ನನ್ನನ್ನು ಅಳಿಸ್ತೀಯ Anamika, ಏನಕ್ಕೆ ಹೇಳು ಎಂದು ಹೇಳಿ ರಮೇಶ್ ಮಲಗಿಕೊಳ್ಳುತ್ತಾನೆ. Anamika ಹಾಗೆ ದುಃಖದಿಂದ ಕೂತ್ಕೋತಾಳೆ. ಮಾರನೇ ದಿನ ಪ್ರಸಾದ್ ಆಟೋ ಡ್ರೈವಿಂಗ್ ಮಾಡ್ತಾ ಇದ್ರೆ ಅವನ ಹೆಂಡತಿ ಶಾರದಾ ಹಿಂದ್ಗಡೆ ಕೂತಿರ್ತಾಳೆ. ಶಾರದಾ, ನಾಳೆ ಭಾನುವಾರವಲ್ವಾ? ಈ ದಿನ ಶನಿವಾರವಾದಾಗ ನಾಳೆ ಭಾನುವಾರ ಆಗುತ್ತೆ ಅಂತ ನಂಗೆ ಗೊತ್ತು. ಹಬ್ಬ, ಕೋಪ ಮಾಡ್ಕೋಬೇಡ ಶಾರದಾ, ನಮ್ ಸೊಸೆ Anamika ಮಕ್ಕಳನ್ನ ತನ್ನ ಹತ್ರ ಇಟ್ಕೋತೀನಿ ಅಂತ ನೋಡ್ಕೋತೀನಿ ಅಂದ್ಲಲ್ಲ, ಮತ್ತೆ ಮಕ್ಕಳನ್ನ ಅವಳ ಹತ್ರ ಕಳ್ಸೋಣ ಶಾರದಾ. ನೀವು ಮರ್ತ್ ಹೋದಾಗಿದೆ, ಹರೀಶ್ ಭವ್ಯಂಗೆ Anamika ಸ್ವಂತ ಮಮ್ಮಿ ಅಲ್ಲ, ಸವತಿ ಮಮ್ಮಿ.
ನಮ್ಮ ಮೊದಲ ಸೊಸೆ ಅಪೂರ್ವ ಸತ್ತು ಹೋದ್ರೆ ಮಗ ಹುಚ್ಚ ಆಗ್ತಾನೇನೋ ಅಂತ ಪಟ್ಟಣದ ಹುಡುಗಿ ಅನಾಮಿಕಳ ಜೊತೆ ಮದುವೆ ಮಾಡಿದ್ವಿ ಅಷ್ಟೇ. ಅದಲ್ಲ ಶಾರದಾ, Anamika ಯಾವತ್ತೂ ಮಕ್ಕಳನ್ನ ಸವತಿ ತಾಯಿ ಹಾಗೆ ನೋಡಿಲ್ಲ, ನೋಡೋದಿಲ್ಲ ಕೂಡ. ಆ ವಿಷಯ ನನಗಿಂತ ನಿನಗೆ ತುಂಬಾ ಚೆನ್ನಾಗ್ ಗೊತ್ತು. ಇನ್ನು ಯಾವತ್ತೂ ಅನಾಮಿಕಳನ್ನ ಹಿಡಿದುಕೊಂಡು ಸವತಿ ತಾಯಿಯೇ ಅನ್ಬೇಡ ಶಾರದಾ. ನಾನು ಮಗ ಇಬ್ಬರಿಗೂ ತಡ್ಕೊಳಕ್ಕಾಗಲ್ಲ. ಇದು ತುಂಬಾ ಚೆನ್ನಾಗಿದೆ. ಸರಿ ಬಿಡಿ, ಮಕ್ಕಳನ್ನ ತನಗಾಗಿ ನಾನು ಪಟ್ನಕ್ಕೆ ಕಳ್ಸಲ್ಲ. ಹೀಗೆ ಇಲ್ಲೇ ಇದ್ದಿದ್ದನ್ನ ತಿನ್ನಿಸ್ಕೊಂಡು ನಮ್ಮ ಹತ್ರನೇ ಇಟ್ಕೋತೀನಿ. ಅದಲ್ಲ ಶಾರದಾ, ಮುಂದೆ ನೋಡ್ಕೊಂಡು ಜಾಗೃತಿಯಾಗಿ ಆಟೋ ಓಡಿಸಿ ಎಂದು ಹೇಳುತ್ತಲೇ ಪ್ರಸಾದ್ ಆಟೋವನ್ನು ಮುಂದಕ್ಕೆ ನಡೆಸುತ್ತಾ ಇರ್ತಾನೆ. ಸ್ಕೂಲ್ ಗ್ರೌಂಡ್ ಅಲ್ಲಿ ಒಂದು ಮರದ ಕೆಳಗೆ ಹರೀಶ್ ಭವ್ಯರು ಕೂತ್ಕೊಂಡಿದ್ರೆ Anamika ಅವರಿಗೆ ತಿನ್ನಿಸುತ್ತಾ ಇರ್ತಾಳೆ. ಅವರಿಗೆ ಸ್ವಲ್ಪ ದೂರದಲ್ಲಿ ರಮೇಶ್ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಈ ದಿನ ಅಜ್ಜಿ ಬರ್ಲಿಲ್ವಾ ಚಿಕ್ಕಿ? ನಾನು ಬರ್ತಾ ಇರುವ ವಿಷಯ ಅಜ್ಜಿಗೆ ಗೊತ್ತಿಲ್ಲ ಮಗು. ಇಬ್ರು ಫೀಸ್ ಬಗ್ಗೆ ಮಾತಾಡಿ ಹೋಗೋಣ ಅಂತ ಬಂದ್ವಿ. ಇಷ್ಟರಲ್ಲಿ ಲಂಚ್ ಬಾಕ್ಸ್ ಇಟ್ಕೊಂಡು ಮರದ ಕೆಳಗೆ ಕೂತ್ಕೊಂಡ ನೀವು ಕಾಣಿಸಿದ್ರಿ, ತಿನ್ಸೋಣ ಅಂತ ಹೀಗೆ ಬಂದೆ. ನಮ್ಮನ್ನ ನೋಡಿ ನಮ್ಮ ಹತ್ರಕ್ಕೆ ಬಂದು ಬಹಳ ಒಳ್ಳೆ ಕೆಲಸ ಮಾಡಿದಿ ಚಿಕ್ಕಿ. ತಿನ್ಸು. ತಿನ್ಸಿದ್ದು ಸಾಕು ಚಿಕ್ಕಮ್ಮ, ನೀನು ಇನ್ಮೇಲೆ ಇಲ್ಲಿಂದ ಹೊರಟೋಗು. ನಮಗೆ ತಿನ್ಸೋದಕ್ಕೆ ಅಜ್ಜಿ ತಾತಯ್ಯ ಆಟೋದಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ನೀನಿದ್ರೆ ಮತ್ತೆ ಅಜ್ಜಿ ಗಲಾಟೆ ಮಾಡ್ತಾಳೆ. ಏನು ಮಾಡಲ್ಲ ಮಗು, ನಿಮ್ಮ ಅಪ್ಪ ಇದ್ದಾರಲ್ಲ, ನೀವು ಭಯಪಡಬೇಡಿ, ಮೊದಲು ತಿನ್ನಿ. ಸರಿ ಚಿಕ್ಕಿ, ನಮ್ಮಿಂದ ನೀನು ದುಃಖ ಪಡಬಾರ್ದು. ಇಲ್ಲ ತಾಯಿ, ನಿಮ್ಮಿಂದ ನನಗೆ ಸಂತೋಷ ಬರುತ್ತೆ ಹೊರತು ದುಃಖ ಏನಕ್ಕೆ ಬರುತ್ತೆ ತಾಯಿ? ಚಿಕ್ಕಿ, ನನಗ್ ಕೂಡ ತಿನ್ಸು ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ Anamika ಸಂತೋಷ ಪಡುತ್ತಾ ಮಕ್ಕಳಿಗೆ ತಿನ್ನಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ ಆಟೋದಲ್ಲಿ ಶಾರದಾ ಸ್ಕೂಲ್ ಹತ್ರಕ್ಕೆ ಬರ್ತಾಳೆ. ಆಟೋದಿಂದ ಇಳಿದು, ತಡ ಆಗೋಯ್ತು, ಮಕ್ಕಳು ತಿಂತಾ ಇದ್ದಾರೋ ಹಾಗೆ ಕೂತ್ಕೊಂಡಿದ್ದಾರೋ. ದಿನದ ಹಾಗೆ ಈ ದಿನ ಕೂಡ ಆಟೋನ ಸರಿಯಾಗಿ ಪಾರ್ಕಿಂಗ್ ಮಾಡಿ ಮಕ್ಕಳ ಹತ್ರಕ್ಕೆ ಬಂದ್ಬಿಡಿ, ನಾನು ಮಕ್ಕಳ ಹತ್ರ ಹೋಗ್ತಾ ಇದ್ದೀನಿ, ಮಕ್ಕಳು ನನಗಾಗಿ ಎದುರು ನೋಡ್ತಾ ಇರ್ತಾರೆ ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಪ್ರಸಾದ್ ಆಟೋವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಮಕ್ಕಳ ಹತ್ರಕ್ಕೆ ಬರ್ತಾಳೆ. Anamika ನಗುತ್ತಾ ಮಕ್ಕಳಿಗೆ ಅನ್ನ ತಿನ್ನಿಸುತ್ತಾ ಇರ್ತಾಳೆ. ಮಕ್ಕಳು ಕೂಡ ಸಂತೋಷದಿಂದ ತಿಂತಾ ಇರ್ತಾರೆ. ಶಾರದಾಳಿಗೆ ಬಹಳ ಕೋಪ ಬರುತ್ತೆ. ಅನಾಮಿಕಳ ಕೆನ್ನೆ ಮೇಲೆ ಹೊಡಿತಾಳೆ. ಅಷ್ಟೇ, ಅನಾಮಿಕಳ ಕೈಯಲ್ಲಿರುವ ಭವ್ಯಳ ಲಂಚ್ ಬಾಕ್ಸ್ ಕೆಳಗೆ ಬೀಳುತ್ತೆ. ಮಕ್ಕಳು ರಮೇಶ್ ಶಾಕಿಂಗ್ ಆಗಿ ನೋಡ್ತಾ ಇರ್ತಾರೆ. ಎಷ್ಟು ಧೈರ್ಯನೇ ನಿಂಗೆ, ನನಗೆ ತಡ ಆಗಿದೆ ಅಂತ ನನ್ ಮಕ್ಕಳ ಹತ್ರಕ್ಕೆ ಬಂದು ಅವರಿಗೆ ತಿನ್ನಿಸ್ತಾ ಇದೀಯಾ? ಇಂತಹ ಪ್ರೇಮನ ತೋರಿಸಿ ನನ್ನಿಂದ ದೂರ ಮಾಡಿ ಪಟ್ನಕ್ಕೆ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ಯಾ? ಜಾಗ್ರತೆ, ಇನ್ಮೇಲೆ ಇಂಥ ಕೆಲಸ ಮಾಡ್ಬೇಡ. ಅದಲ್ಲ ಅತ್ತೆ, ನಾನು ಅವರು ಎಂದು ಹೇಳುತ್ತಾ ಇದ್ದಾರೆ. ಶಾರದಾ ಏನು ಕೇಳಿಸಿಕೊಳ್ಳೋದಿಲ್ಲ. ಅನಾಮಿಕಳನ್ನ ಬೈತಾನೆ ಇರ್ತಾಳೆ. ಅಮ್ಮ, ಯಾಕೆ ಹೀಗೆ ಅನಾಮಿಕಂಗ್ ಹೊಡೆದೆ? ಮಕ್ಕಳ ಫೀಸ್ ಕಟ್ಬೇಕು ಅಂತ ಸ್ಕೂಲಿಗೆ ಬಂದ್ವಿ, ಮಕ್ಕಳು ಲಂಚ್ ಬಾಕ್ಸ್ ಇಟ್ಕೊಂಡು ಸುತ್ತ ನೋಡ್ತಾ ಇದ್ರೆ Anamika ಹೋಗಿ ತಿನ್ನಿಸ್ತಾ ಇದ್ದಾಳೆ ಅಷ್ಟೇ. ಅದಕ್ಕೆ ನೀನು ಎಲ್ರ ಮುಂದೆ ಅನಾಮಿಕಳನ್ನ ಹೊಡಿಬೇಕಾದ ಅಗತ್ಯವೇನಿದೆ? ಏನ್ ನಡೀತೋ ತಿಳಿಬೇಕಾದ ಅಗತ್ಯವಿಲ್ವಾ? ಅದೆಲ್ಲ ನನಗೆ ಅಗತ್ಯವಿಲ್ಲ ಕಣೋ. ಹರೀಶ್ ಭವ್ಯರು ನನ್ ಮಕ್ಕಳು, ನಾನೇ ಅವರಿಗೆ ಎಲ್ಲ ಕಲಿಸ್ಬೇಕು, ಅನ್ನ ತಿನ್ನಿಸ್ಬೇಕು. ನೀವು ಬಂದ ಕೆಲಸ ಆಗೋಯ್ತಲ್ಲ, ಇನ್ ಹೊರಟೋಗಿ, ನನ್ ಮಕ್ಕಳನ್ನ ನಾನ್ ನೋಡ್ಕೋತೀನಿ ಎಂದು ಹೇಳುತ್ತಲೇ ಅಲ್ಲಿಂದ Anamika ರಮೇಶರು ಹೊರಟು ಹೋಗುತ್ತಾರೆ. ಶಾರದಾ ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾರೆ. ಮಕ್ಕಳು అయిಷ್ಟದಿಂದ ತಿಂತಾ ಇರ್ತಾರೆ. ಇಷ್ಟರಲ್ಲಿ ಅವರ ಹತ್ರಕ್ಕೆ ಪ್ರಸಾದ್ ಬರ್ತಾನೆ. ಏನಾಯ್ತು ಮಕ್ಕಳೇ, ಯಾವತ್ತೂ ನಗುತ್ತಾ ಚೆನ್ನಾಗಿ ತಿಂತಾ ಇದ್ರಲ್ಲ, ಈ ದಿನ ಏನಾಯ್ತು, ಯಾಕಷ್ಟು అయిಷ್ಟದಿಂದ ತಿಂತಾ ಇದ್ದೀರಾ ಎಂದು ಪ್ರಸಾದ್ ಕೇಳುತ್ತಲೇ ಮಕ್ಕಳು ನಡೆದಿದ್ದೆಲ್ಲವನ್ನು ಹೇಳುತ್ತಾರೆ. ಮಕ್ಕಳೇ, ನೀವು ತಿಂದ್ರಲ್ಲ, ಇನ್ನು ಕ್ಲಾಸ್ ರೂಮ್ಗೆ ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ, ನೀನು ಒಂದು ಮಾತ್ರ ನೆನಪಿನಲ್ಲಿ ಇಟ್ಕೋಬೇಕು, ಹರೀಶ್ ಭವ್ಯರನ್ನು ನೋಡ್ಕೊಳ್ಳೋದು ಯಾವತ್ತಿಗೂ ನಮ್ಮ ಸೊಸೆ ಅನಾಮಿಕನೇ. ನಾವೇನು ವಯಸ್ಸಲ್ಲಿ ಇಲ್ಲ ಶಾರದಾ, ಮುದುಕರಾಗ್ತಾ ಇದ್ದೀವಿ. ನಾನು ಪ್ರಾಣದಿಂದ ಇರೋ ತನಕ ಹರೀಶ್ ಭವ್ಯರನ್ನು ನಾನೇ ನೋಡ್ಕೋತೀನಿ ಎಂದು ಹೇಳಿ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಮಾರನೇ ದಿನ ರಮೇಶ್ Anamika ಇಬ್ಬರು ಸೇರಿ ಮಕ್ಕಳನ್ನು ನೋಡೋದಕ್ಕೆ ಬರ್ತಾರೆ. ಅವರನ್ನು ನೋಡಿ ಹರೀಶ್ ಭವ್ಯ ಸಂತೋಷ ಪಡುತ್ತಾರೆ. Anamika ಮಕ್ಕಳ ಜೊತೆ ಹೊರಗೆ ಆಡ್ತಾ ಇರ್ತಾಳೆ. ಮಕ್ಕಳು ಕೂಡ ಬಾಲೆ ಹುಷಾರಾಗಿರ್ತಾರೆ. ನೋಡಿದ್ಯಾ ಶಾರದಾ, ಮಕ್ಕಳಿಗೆ ನಿನ್ ಹತ್ರ ಅಜ್ಜಿಯ ಪ್ರೇಮನೇ ಸಿಕ್ಕತ್ತೆ, ಆದ್ರೆ ಅಮ್ಮನ ಪ್ರೇಮ ಸಿಗ್ತಾ ಇಲ್ಲ. ಅದು ಸೊಸೆ ಅನಾಮಿಕಳ ಹತ್ರನೇ ಇದೆ. ಇಲ್ಲ ರೀ, ಪಟ್ನದ ಸೊಸೆ ಹತ್ರ ಇವರ ಪ್ರೇಮ ಅಮ್ಮನ ಪ್ರೇಮ ಅಲ್ಲ ರೀ, ಅದು ಸವತಿ ತಾಯಿ ಪ್ರೇಮ. ಇಲ್ಲಮ್ಮ, ಅನಾಮಿಕಳನ್ನ ನೀವು ತಪ್ಪಾಗಿ ಅರ್ಥ ಮಾಡ್ಕೋತಾ ಇದ್ದೀರಾ. Anamika ಯಾವತ್ತಿಗೂ ಅಮ್ಮ ಆಗೋದಿಲ್ಲ. ಅವಳಿಗೆ ಆ ಅದೃಷ್ಟ ಬೇಡ ಅಂತ ಹರೀಶ್ ಭವ್ಯರೇ ತನ್ನ ಮಕ್ಕಳು ಆಗಿ ಇರ್ಬೇಕು ಅಂತ ಅವಳು ಆಪರೇಷನ್ ಮಾಡಿಸ್ಕೊಂಡಿದ್ದಾಳಮ್ಮ, ಮಕ್ಕಳು ಹುಟ್ಟದ ಹಾಗೆ ಎಂದು ರಮೇಶ್ ಹೇಳುತ್ತಲೇ ಶಾರದಾ ಪ್ರಸಾದ್ ಕಣ್ಣಲ್ಲಿ ನೀರ್ ಕಾರ್ತಾ ಇರುತ್ತೆ. ಮದುವೆಯಾಗಿ ಇಷ್ಟು ದಿನವಾದ್ರೂ ಮಕ್ಕಳಿಗೆ ಯಾಕೆ ಆಗ್ತಾ ಇಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿ ತೋರ್ಸೋಣ ಬಾ Anamika ಅಂತ ನಾನು ಗಟ್ಟಿಯಾಗಿ ಫೋರ್ಸ್ ಮಾಡಿದ್ರೆ ಆಗ ಈ ನಿಜ ಹೇಳಿದ್ಲಮ್ಮ ನಂಗೆ. Anamika ಮಕ್ಕಳಿಗಾಗಿ ಇಷ್ಟೊಂದು ತ್ಯಾಗ ಮಾಡ್ತಾಳೆ ಅಂದ್ಕೊಂಡಿರ್ಲಿಲ್ಲ ಮಗನೇ. ಅಮ್ಮ, ಅಪೂರ್ವ ನನ್ನ ಮೊದಲ ಹೆಂಡತಿ, ಹರೀಶ್ ಭವ್ಯ ನನ್ನ ಮಕ್ಕಳು. ಅಪೂರ್ವ ಸತ್ತು ಹೋಗ್ತಾ ನಿನ್ಗೆ ವಹಿಸಿದ್ರು. ನನ್ನ ಒಳಿತು ಕೆಡುಕು ನೋಡ್ಕೊಂಡು ನನಗೆ ಮತ್ತೊಂದು ಮದುವೆ ಮಾಡಿದ್ರಿ. ನಾನು ಡ್ಯಾಡಿ ಆದಾಗ Anamika ಮಮ್ಮಿ ಆಗ್ತಾಳೆ ಹೊರತು ಸವತಿ ಮಮ್ಮಿ ಹೇಗಾಗ್ತಾಳಮ್ಮ? ಮಗು ರಮೇಶು, ನಿಮ್ಮಮ್ಮ ಅಷ್ಟೆಲ್ಲ ಆಲೋಚನೆ ಮಾಡಿದ್ರೆ ಇಷ್ಟು ದಿನ ಸೊಸೆ Anamika ಮಕ್ಕಳಿಗೆ ಯಾಕೆ ದೂರವಾಗಿರ್ತಾಳೆ ನೀನೇ ಹೇಳು. ಸೊಸೆನ ಕ್ಷಮಿಸು ಅಂತ ಕೇಳ್ತೀನಿ ಮಗನೇ. ಬೇಡಮ್ಮ, ನಿಂಗೆ ಏನು ತಿಳಿದ ಹಾಗೆ ಇರು ಎಂದು ರಮೇಶ್ ಹೇಳುತ್ತಾ ಇರುವಾಗ Anamika ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಶಾರದಾ ಅವರು ಕಣ್ಣೀರು ಒರೆಸ್ಕೋತಾರೆ. ಅತ್ತೆ ಮಾವಯ್ಯ, ಮಕ್ಕಳು ತಿಂತೀನಿ ಅಂತ ಇದ್ದಾರೆ, ನೀವು ಕೂಡ ಬನ್ನಿ. ಸೊಸೆ, ನೀನು ಮಕ್ಕಳಿಗೆ ತಿನ್ನಿಸ್ತಾ ಇರಮ್ಮ, ನಾನು ನಿಮ್ಮ ಮಾವಯ್ಯಂಗೆ ಮಗಂಗೆ ಬಡಿಸ್ತೀನಿ ಎಂದು ಶಾರದಾ ಹೇಳುತ್ತಲೇ Anamika ಆನಂದ ಪಡುತ್ತಾಳೆ. ಮಕ್ಕಳು ಕೂಡ ಸಂತೋಷ ಪಡುತ್ತಾರೆ. Anamika ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಶಾರದಾ, ರಮೇಶ್, ಪ್ರಸಾದರು ಮೂವರು ಕೂತ್ಕೊಂಡು ತಿಂತಾ ಇರ್ತಾರೆ. ಹಾಗೆ ಹಗಲೆಲ್ಲ ಕಳೆದು ಹೋಗುತ್ತದೆ. ಇನ್ನು ಕತ್ತಲಾಗುತ್ತೆ. ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ತಮಾಷೆಗೆ ಮಾತಾಡ್ತಾ ಇರ್ತಾರೆ. ಚಿಕ್ಕಿ, ಮಕ್ಕಳೇ, ಇನ್ ಮೇಲಿಂದ Anamika ನಿಮ್ಮ ಚಿಕ್ಕಮ್ಮ ಅಲ್ಲಮ್ಮ, ಮಮ್ಮಿ. ನಿಮ್ಮ ಲಾಲನೆ ಪಾಲನೆ ಇನ್ ಮೇಲಿಂದ ಅನಾಮಿಕನೇ ನೋಡ್ಕೋತಾಳೆ. ಏನಂತೀರಾತೆ? ನಿಜಾನೇ ಹೇಳ್ತಾ ಇದ್ದೇನೆ ಸೊಸೆ, ನನಗೆ ವಯಸ್ಸಾಗ್ತಾ ಇದೆ ಅಲ್ಲ, ನಾನು ಮಕ್ಕಳಿಗೆ ಕೆಲಸ ಮಾಡಲಾರ್ದೆ ಹೋಗ್ತಾ ಇದ್ದೀನಿ. ಇನ್ನು ಎಲ್ಲ ಕೆಲಸನೂ ನೀನೇ ನೋಡ್ಕೋಬೇಕು ಎಂದು ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಸಂತೋಷ ಪಡುತ್ತಾರೆ. ಇಂತಹ ಸಂತೋಷದಲ್ಲಿ ಏನಾದ್ರೂ ವೆರೈಟಿಯಾಗಿ ತಿಂದ್ರೆ ಚೆನ್ನಾಗಿರುತ್ತಲ್ಲ ಮಮ್ಮಿ, ಅಂದ್ರೆ ನಾನು ರೆಡಿ ಮಾಡ್ತೀನಲ್ಲ ಮಕ್ಕಳೇ, ನೀವು ಇಲ್ಲೇ ಇರಿ ಎಂದು ಹೇಳಿ Anamika ಹೋಗುತ್ತಾಳೆ. ಹರೀಶ್, ಭವ್ಯ, ರಮೇಶ್, ಶಾರದಾ, ಪ್ರಸಾದರು ಎಲ್ಲರೂ ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ.
Anamika ಏನು ವೆರೈಟಿ ಮಾಡ್ಕೊಂಡ್ ಬರ್ತಾಳೋ ಅಂತ ಎಲ್ಲರೂ ಎದುರು ನೋಡ್ತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ Anamika ಎಲ್ಲರಿಗಾಗಿ ಐಸ್ ಕ್ರೀಮ್ ದೋಸೆ ತಯಾರು ಮಾಡಿಕೊಂಡು ತರ್ತಾಳೆ. ಅದನ್ನು ನೋಡಿ ಸಂತೋಷ ಪಡುತ್ತಾ ಎಲ್ಲರೂ ವಾವ್ ಅನ್ನುತ್ತಾ ತಿಂತಾ ಇರ್ತಾರೆ. ಇನ್ನು ಆಗಿನಿಂದ Anamika ಮಕ್ಕಳನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಅವರಿಗೆ ಬೇಕಾದ್ದನ್ನು ಮಾಡಿ ಇಡುತ್ತಾ ತಾಯಿ ಪ್ರೇಮವನ್ನು ಹಂಚುತ್ತಾ ಇರ್ತಾಳೆ. ಶಾರದಾ ಕೂಡ ಇನ್ನು ಅನಾಮಿಕಳ ಕೈಯಲ್ಲಿ ಹರೀಶ್ ಭವ್ಯ ಸಂತೋಷದಿಂದ ಇರ್ತಾರೆ ಎಂದು, ತಾಯಿ ಪ್ರೇಮ ಹೊಂದುತ್ತಾರೆ ಎಂದು ಆನಂದದಿಂದ ಕಾಲ ಕಳೀತಾ ಇರ್ತಾಳೆ.